ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬಂದು ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷ ಐತಂತ ನೋಡೋಣ್ರಿ. ಇವತ್ತಂತೂ ನಮ್ಮ ಮನ್ಯಾಗ ನೀರು ಬಂದವ್ರಿ, ಎಲ್ಲ ತುಂಬಿಸಿವ್ರಿ. ಈಗ ಹೊರಗೆ ತುಂಬ್ಸಕತ್ತೀರಿ ನಮ್ಮ ಅಕ್ಕ. ತೋರಿಸ್ತೀನಿ ಬರ್ರಿ ತುಂಬಿಸಿದ್ದು. ಈಗ ನೋಡ್ರಿ, ನಮ್ಮ ಅಕ್ಕನವ್ರೆಲ್ಲ ತುಂಬಿಸಿಟ್ಟಾರಿ.
ಸ್ವಾಮಿ ಸ್ವಾಮಿ, ಮೋಟ್ರ್ ಮೋಟ್ರ್ ಸತ್ಯಪ್ಪ ಯಪ್ಪಿದು ಹುಡುಗಿ.
ಈಗ ಇಲ್ಲಿನೂ ತುಂಬಿಸಿಟ್ಟಾರ ನಮ್ಮ ಅಕ್ಕರು.
ಜೋರಾಗಿ ಮಾತಾಡ, ಅಳಿಗಾಡಿಸ್ಬೇಡ.
ಹ್ಞೂ.
ನಮ್ಮ ಸಿದ್ದುನ ವಿಡಿಯೋ ಮಾಡಕತ್ತ ನೋಡ್ರಿ ಇವತ್ತು. ಕ್ಯಾಮ್ರಾ ವರ್ಷಿಲ್ರಿ ಆತ. ಈಗ ನಾವು ಹಾಳು ಮಾಡ್ತೀವಿ ಮತ್ತೆ. ನೀರು ಬಂದಿದ್ದು ಎಲ್ಲ ತೊಳೆದು ಇಷ್ಟೈತಿಂತನ ತುಂಬದಾತು. ರೊಟ್ಟಿ ತೋರ್ಸಿಯನ?
ಇಲ್ಲ, ಇತ್ತು. ನಮ್ಮ ಅಕ್ಕನಾರು ನವಮಿನಾರು ಕೂಡ ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ. ಇವತ್ತಂತೂ ನೀರು ಬಂದಿದ್ದು ರೀ, ತುಂಬದ್ರಾಗ ಇದು ಆಗ್ಬಿಟ್ಟಿದ್ರಿ ನಾವು. ನೋಡ್ಮಲ್ಲ,
ಹಿಂಗೆ ಕಸಿತ ನಿನ್ ಕಡೆ ಹಿಡ್ಕ ಇಬ್ರು ಒತ್ತಟೆ ಕುಂತ್ಕರ್ರಿ, ಏನಾರು ಮಾತಾಡ್ರಿ ರೂಮ್ನಾಗ.
ನಮ್ಮ ತಮ್ಮ ನೋಡ್ರಿ. ಹ್ಞೂ.
ನೋಡ್ರಿ, ಟೈಮ್ ಏಳು ಗಂಟೆಗೈತಿ. ಏಳು ಗಂಟೆಗೈತಿ ಅಲ್ಲ ಪುಟ್ಟ? ಆಗೈತಿ ನೋಡ್ರಿ. ಎಲ್ಲ ತಡಿವ, ಎಲ್ಲ ನೀರು ತುಂಬೋದ ಅದೆಲ್ಲ ಆತು ನೋಡ್ರಿ. ಅನ್ನಕ್ಕಿಟ್ಟ ಸೌಮ್ಯ. ಆಕಿಗೆ ಸುಪ್ರಿಯಾಗ ಒಂದು ಸ್ವಲ್ಪ ಚಜ್ಕ ಮಾಡಿಬಿಡಮ್ಮ. ಚಜ್ಕ ಮಾಡಿಬಿಡ್ಬೇಕು ನೋಡ್ರಿ. ಬಾ, ಎಲ್ಲ ನಿಕ್ಕಳಕ್ ಬಿದ್ದೀವಿ ನೋಡ್ರಿ ತಾಯಿ ಮಗಳ. ಅದೇ ಬಾ, ತಾಯಿ ಮಗಳೆಲ್ಲ ಮಾಡಿ ಮಾಡಿ ಕೆಲಸ ಮಾಡಿ ಮಾಡಿ ನಿಕ್ಕಳಕ್ ಬಿದ್ದೀವಿ ನೋಡ್ರಿ. ಅನ್ಕಿಟ್ಟಾಳ್ರಿ.
ಅಂದಕ್ಕೆ ಏನು ಮಾಡೋದು?
ಮುಂಜಾನೆ ಇದು ರೀ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅರ್ಧ ಅರ್ದಿದ್ನಿ ರೀ ನಿನ್ನೆ, ಅದಾಗಿತ್ತು. ರೊಟ್ಟಿ ಮಾಡಿದ್ವಿ. ಇವತ್ತು ಒಂದು ರೊಟ್ಟಿ ಮಾಡಿ ಹಾಕೀವಿ. ಮತ್ತು ನಾಳೆ ಮಂದಿ ಪಂದಿ ಬರ್ತಾರಲ್ರಿ, ಊಟಕ್ಕೆ ಬೇಕಲ್ಲ, ಅದಕ್ಕೆ ರೊಟ್ಟಿ ಮಾಡಿ ಹಾಕಿದ್ವಿ.
ಹ್ಮ್.
ಆದಷ್ಟು ಆದಷ್ಟು ವೀಡಿಯೋ ಮಾಡೋಕೆ ಟ್ರೈ ಮಾಡಾಕತ್ತೀವಿ ರೀ. ಯಾಕಂತಂದ್ರೆ ಈಗ ಖಾಲಿನೇ ಇಲ್ಲರಿ ಯಾರು ನಾವು. ಹಾಗಾಗಿ ಆದಷ್ಟು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ ರೀ. ಕೈ ಅಡ್ಡ ಬರ್ತಾನೆ, ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ ರೀ. ಎಲ್ಲ ಹಾಸಿಗೆ ಒಗೆಯೋದು, ಮನೆಯೆಲ್ಲ ಸ್ವಚ್ಛ ಹಾಕೋದು, ಮನೆ ತೊಳೆದು ಧೂಳ ಬಳ್ಯೋದು, ಇದೆಲ್ಲ ಬರೀ ಇದಾಗೈತ್ರಿ.
ಧೂಳ ಬೆಳೆದು.
ಏನು ಮಾಡ್ಬೇಕು ನೋಡ್ರಿ.
ನೀರು ಬಂದಿದ್ದೀವಿ ರೀ.
ಹ್ಞೂ.
ನೀರೆಲ್ಲ ತುಂಬೈತಿ.
ನೀರೆಲ್ಲ ತುಂಬಿಟ್ಟಿವಿ.
ಎಷ್ಟಿದ್ರು ಸಾಲಲ್ರಿ ನೀರು.
ಹ್ಞೂ.
ಅದಕ್ಕೆ ಪ್ರತಿಯೊಂದೂ ಎಲ್ಲ ತುಂಬಿಟ್ಟಾರೆ ನಮ್ಮ ಮಮ್ಮಿ.
ಹ್ಞೂ. ಅದು ಫಂಕ್ಷನ್ ಇರೋದು ಬೇಸ್ತ್ಯಾರ ಐತಿ, ಅದಿಲ್ಲ ಬೇಸ್ತ್ಯಾರ ಐತ್ರಿ ನಮ್ಮದು ಮನೆ ಫಂಕ್ಷನ್ ಇರೋದು.
ಈಗ ಶನಿವಾರ ಬಿಟ್ರೆ ಮುಂದಿನ ಶನಿವಾರ ನೀರು ಬರ್ತಾರೆ, ಅಲ್ಲಿ ತನಕ ಇವನ್ನ ನಡೆಸ್ಬೇಕು.
ಹಾಂ. ಮುಂದಿನ ಶನಿವಾರ. ನಾನೇನು ಮಾಡಿದ್ದೆ, ನಾಳೆಗೆ ಬರ್ತಾವೇನಂತ ಮಾಡಿದ್ದೆ ನಾನು, ನಾಳೆರ ನಾಡ್ದಾರ.
ಹ್ಞೂ, ಅಂದ್ರೆ ಅಲ್ಲಿ ತನಕ ನಡೀತು.
ಅವು ಇವತ್ತು ಶನಿವಾರನ ಬಂದ್ಬಿಟ್ಟಾವ್ರಿ. ಏನು ಮಾಡೋಕೆ ನೋಡ್ರಿ. ಅನ್ನ ಅನ್ನ ಅನ್ನ.
ಹ್ಞೂ, ಚಲೋ ಆತು ನೋಡ್ರಿ.
ಹ್ಞೂ.
ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ತಂಗಿಗೆ ಆರತಿ ಮಾಡಕತ್ತೀವಿ.
ಆರತಿ ಮಾಡಕತ್ತಾರ ನೋಡ್ರಿ.
ಹೋಯ್ಲ.
ಹ್ಞೂ. ನಾವು ಪೇಟ್ಯಾಗಾರ ಇರಲಿ ಹಳ್ಳ್ಯಾಗಾರ ಇರಲಿ, ನಮ್ಮ ಪದ್ಧತಿ ನಾವು ಮಾಡ್ಬೇಕು. ತಡಿ ತಡಿ, ಈ ಕಡೆ ಬಾ, ನಡ್ಬರ್ಕೊ.
ಹಾಂ,
ನಾವು ಪೇಟ್ಯಾಗಾರ ಇರಲಿ ಹಳ್ಳ್ಯಾಗಾರ ಇರಲಿ, ನಮ್ಮ ಪದ್ಧತಿ ನಾವು ಮಾಡ್ಬೇಕ್ರಿ.
ಮಮ್ಮಿನ ತಗೋ.
ನಾವು ಐದು ದಿನ ತನಕ ಹೂವು ಮುಡ್ಸಂಗಿಲ್ಲ ರೀ. ಐದು ದಿನದ ಮೇಲೆ ನಾವು ಎಷ್ಟು ದಿನಾರ ಕುಂದರ್ಸ್ಲಿ, ಹೂ ಮುಡಿಸಿ ಹೂ ಮುಡಿಸ್ಬೇಕ್ರಿ.
ಹ್ಞೂ.
ಚಂದಾಗ ರೆಡಿ ಮಾಡಿ ಕುಂದರ್ಸಿ ಪದ ಹಾಡಿ ಈ ಥರ ಎಲ್ಲ ಮಾಡ್ಬೇಕ್ರಿ. ನಮಗಂತ್ರ ಪದ ಹಾಡಕ್ಕೆ ಬರಂಗಿಲ್ಲ. ಅಲ್ಲಿ ಊರಾಗಿದ್ರೆ ನಮ್ಮ ಅತ್ತೆಯವ್ರು ಕರ್ಕೊಂಬರ್ತಿದ್ರು ಯಾರನ್ನಾರ. ನಾವು ಹೋಕ್ಕಿದ್ವಿ ಮಂದಿನ ಕರ್ಯಾಕೆ. ಹಳ್ಳ್ಯಾಗ ಹೆಂಗಂತ ನಿಮಗೆ ಗೊತ್ತಿರ್ಬೋದು. ಹಾಗಾಗಿ ನಮ್ಮ ಮನ್ಯಾಗ ನಮ್ಮ ಪದ್ಧತಿ ಐತ್ರಿ, ನಾವು ಆರತಿ ಮಾಡೋದು. ಈ ಥರ ನಾವು ಆರತಿ ಮಾಡ್ತೀವಿ. ನಾನು, ನಮ್ಮ ಸೌಮ್ಯ, ನನ್ನ ಎರಡು ಮಕ್ಳು ಮಲ್ಲು ಮತ್ತು ಸಿದ್ದು ಅದಾನ್ರಿ. ಮಲ್ಲು ಇಲ್ಲೇ ಅದಾನ. ಆರತಿ ಮಾಡಕತ್ತೀವಿ. ಅಮ್ಮ ಹೂವು ಇಡಬಾರಮ್ಮ. ಫಸ್ಟು ರೌಗ ಸುಪ್ರಿಯ ಗಿಡ.
ಹ್ಞೂ.
ಹಾಂ, ತೋರ್ಸ ಅಲ್ಲಿ ಕ್ಯಾಮ್ರಾಗೆ ತೋರ್ಸು.
ಹ್ಞೂ.
ಕಣ.
ಹ್ಞೂ ಹ್ಞೂ. ಆಮೇಲೆ ಅಕ್ಕಿ ಮಗಳ ಗಿಡ.
ಏರ್ಪೇನ್ ತೊಗೊಂಬೋಗ್ರಿ ಇಲ್ಲಿ.
ಹಂಗೆ ಕೂದಲ್ದ ಸಿಗಿಸ್ಬಿಡ್ಬೆ ನಡ್ಬರ್ಕ ಮಗಳ ಗಿಡ. ಕೈ.
ಹ್ಞೂ.
ಇಲ್ಲಿಲ್ಲ.
ಹ್ಞೂ, ಇಡ. ನಮ್ಮ ಸುಪ್ರಿಯನ್ ಮಗಳು ನೋಡ್ರಿ. ಈ ಥರ ಗೊಂಬೆ ಕೊಡ್ಬೇಕ್ರಿ ಅವ್ರ ಕೈಯಾಗ
ತರಿ ತರಿ ತರಿ. ಕೈ ಬಿಡಲ್ಲ ತಳಸ್.
ಅವ್ರ ಕೈಯಾಗ.
ಹ್ಞೂ.
ನಮ್ಮ ಸುಪ್ರಿಯನ್ ಮಗಳು ನೋಡ್ರಿ.
ಮುಂದ್ಕಡಿ ಕೈ.
ಹ್ಞೂ, ಅರ್ಶಿನ ಕುಂಕುಮ ಹಚ್ಚ. ಹ್ಞೂ, ಕಳ್ಸ ತಗೋ.
ಹಾಂ, ಚಿನ್ನ.
ಹ್ಞೂ, ಗಟ್ಟಿಗೆ ಹಿಡ್ಕ ಅಮ್ಮ.
ಹ್ಞೂ,
ಹ್ಞೂ.
ಕಾಣ್ತಾಪ.
ಹ್ಞೂ.
ಇಲ್ಲಿ ಬೆಳಗ ಕಟ್ ಮಾಡಿರ್ತಾರೆ.
ಹ್ಞೂ.
ಅಕ್ಕಿ ಸುಪ್ರಿಯ. ಹ್ಞೂ, ಮಗಳಿಗೆ ಬೆಳಗ. ನಡಿ, ಓಕೆ.
ಹ್ಞೂ, ನೀ ಬಾ ಮಮ್ಮಿ.
ಬಂದು
ಸೋಮನಿ, ಈ ಕಡೆ ಬಾ.
ಅಕ್ಕಿ ಕಾಳ ನಾಳೆಗೊಂದಿವ್ಸ ಕಲಿಸ್ಬೇಕು ನೋಡು.
ಹ್ಞೂ.
ತೆಳಕ ಅಕ್ಕಿನ ತೆಳಕಿಡ್ರಿ.
ಓಕೆ.
ಹ್ಞೂ, ಕಟ್ ಮಾಡ್ರಿ. ಆರತಿ ಮಾಡಿದ್ರಿ ಆಮಲ್ಲ ಅಕ್ಕಗ?
ನೋಡಮ್ಮ.
ಉಂಡಡ್ಡಮ್ಮ ಉಂಡಡ್ಡಮ್ಮ ಅಂತೈತಿ. ಕರೆವ ಗುಡ್ ನೈಟ್ ಹೇಳ ಎಲ್ಲರಿಗೆ.
ಎಲ್ಲರಿಗೂ ಗುಡ್ ನೈಟ್. ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್. ಬಾಯ್ ಎಲ್ಲರಿಗೂ, ಗುಡ್ ನೈಟ್.
ಬಾಯ್.